Hi hello guys, welcome back to my YouTube channel. ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇರೋವಂಥ ರೆಸಿಪಿ ಬಂದು ಹೀರೆಕಾಯಿ ಬೇಳೆ ಹಾಕಿ ಉಪ್ಸಾರು ಹೇಗೆ ಮಾಡೋದು, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದು ಯಾವ ಪ್ಯಾನ್ ಅಂತ ಗೊತ್ತಲ್ಲ, ನಾನು ಪ್ರೀವಿಯಸ್ ವೀಡಿಯೋ ತೋರಿಸಿದ್ದೆ ಅಲ್ವ, ನಾನು ಹೊಸ ಪ್ಯಾನ್ ತೊಗೊಂಡಿದ್ದೀನಿ ಅಂತ. ಆ ಹೊಸ ಪ್ಯಾನಲ್ಲಿ, ಕಡಾಯ ಪ್ಯಾನ್ ಗೊತ್ತಿಲ್ಲ, ಅದರಲ್ಲಿ ಫಸ್ಟ್ ರೆಸಿಪಿ ಮಾಡಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಕಪ್ ನೀರು ಹಾಕಿ ಸ್ವಲ್ಪ ಕುದಿಯೋಕೆ ಬಿಟ್ಟಿದ್ದೆ. ಅಷ್ಟರಲ್ಲಿ ನಾನು ಒಂದು ಕಪ್ಪು ತೊಗರಿ ಬೇಳೆನ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಾಕಿಬಿಟ್ಟು ಸ್ವಲ್ಪ ಒಂದು fifty sixty sixty percent ಬೇ ಬಾಯ್ಲ್ ಮಾಡ್ಕೊಳ್ಳೋಣ ಬೇಳೆನ. ಅದಾದಮೇಲೆ ಹೀರೆಕಾಯಿ ಒಂದು ಮೀಡಿಯಮ್ ಆಗಿ ಹಚ್ಚಿಕೊಂಡಿದ್ದೀನಿ, ಎಲ್ಲನೂ ರೆಡಿ ಮಾಡಿಕೊಂಡಿದ್ದೀನಿ. ಸೊ ರೆಡಿ ಮಾಡಿಕೊಂಡು ನಾನು ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಸೊ ಉಪ್ಸಾರು ನಮ್ಮ ಅತ್ತೆಗೆ ಸಿಕ್ಕಾಪಟ್ಟೆ ಇಷ್ಟ, ಅವ್ರು ಅವಾಗವಾಗ ಕೇಳ್ತಾನೇ ಇರ್ತಾರೆ. ಸೊ ಹಾಗಾಗಿ ಮಾಡ್ತೀನಿ. ಸೊ ನಾನಿವಾಗ ಅದಕ್ಕೆ ಇನ್ನೊಂದು ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೇಯಿಸ್ಬಿಟ್ಟು ಚಟ್ನಿ ರುಬ್ಬೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಮತ್ತು ಇಲ್ಲಿ ನಾನು ಒಂದು ಚೂರು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಎಲ್ಲ ಹಾಕ್ಕೊಂಡು ನಾನು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಕುಕ್ ಮಾಡ್ಕೊತೀನಿ. ಸೊ ಬೇಳೆ ಎಷ್ಟು ಮಟ್ಟಿಗೆ ಬೇಯಬೇಕು ಅಂತಂದರೆ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಬೆ ಬೇಯಬೇಕು, ಯಾಕಂದರೆ ಹೀರೆಕಾಯಿ ಬೇಗ ಬಾಯ್ಲ್ ಆಗುತ್ತೆ. ಸೊ ಹಾಗಾಗಿ ನಾನು ಇದೊಂದು ಸಿಕ್ಸ್ಟಿ ಪರ್ಸೆಂಟ್ ಬೇಯಿಸ್ಕೊತೀನಿ. ಅದಾದಮೇಲೆ ಹೀರೆಕಾಯಿನ ಹ್ಯಾಂಡ್ ಮಾಡ್ಕೊಳ್ಳೋಣ. ಸೊ ಕುಕ್ ಮಾಡಕ್ಕೆ ಮಾಡೋಕ್ಕೆ ಬಿಟ್ಬಿಡೋಣ. ಸೊ ಎಲ್ಲರ ಮನೇಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ, ಸೇಮಾಗಿ ಯಾರ ಮನೇಲೂ ಮಾಡೋದಿಲ್ಲ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಮಾಡ್ತಾರೆ. ಬಟ್ ನಾನಿವತ್ತು ನಾನು ಜೀರಿಗೆ ಹಾಕ್ತಾಯಿಲ್ಲ, ನಾನು ಜೀರಿಗೆ ಹಾಕಿ ಉಪ್ಸಾರು ಮಾಡಲ್ಲ, ನಾನು ವಿತೌಟ್ ಜೀರಿಗೆನೇ ಮಾಡೋದು. ಆ ಫ್ಲೇವರೇ ಒಂಥರ ಇರುತ್ತೆ, ಈ ಫ್ಲೇವರೇ ಒಂಥರ ಇರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿನಲ್ಲಿ ತುಂಬ ಜನಕ್ಕೆ ಗೊತ್ತೇ ಇರಲ್ಲ ಉಪ್ಸಾರು ಮಾಡ್ಬೋದಾ ಅನ್ನೋದು. ಸೊ ಇಲ್ಲಿದೆ ನಿಮಗೋಸ್ಕರ ವೀಡಿಯೋ, ಒಂದು ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಹೀರೆಕಾಯಿನಲ್ಲಿ. ಸೊ ಮಧ್ಯೆ ಮಧ್ಯೆ ನನ್ನ ಮಗ ಮಾತಾಡಿಸ್ತಾ ಇದ್ದೀನಿ, ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನು ಅವ್ನ ಕ್ಯೂರಿಯಾಸಿಟಿ. ಸೊ ನೋಡಿ, ಆಲ್ಮೋಸ್ಟ್ ಸ್ವಲ್ಪ ಸಿಕ್ಸ್ಟಿ ಪರ್ಸೆಂಟ್ ಬೆಂದಿದೆ ಅಂತ ಗೊತ್ತಾಯಿತು. ಸೊ ಇವಾಗ ನಾನು ಹೀಗೆ ಹಚ್ಚಿಕೊಂಡಿರೋ ಹೀರೆಕಾಯಿನ ಹಾಕ್ಕೊತಾ ಇದ್ದೀನಿ. ನಾನೊಂದು ಮೂರು ಹೀರೆಕಾಯಿನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೀವು ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾವು ಮೂರು ಜನ ಇರೋದ್ರಿಂದ ನನಗೆ ಎಷ್ಟು ಬೇಕೋ, ಎರಡು ಟೈಮ್ಗೆ ಎಷ್ಟು ಬೇಕೋ ಅಷ್ಟು ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ, ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಟೆನ್ ಮಿನಿಟ್ಸ್ ನಾವು ಕುಕ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಪಲ್ಯಕ್ಕೆ ಹೀರೆಕಾಯಿ ಬೇಳೆ ಉಪ್ಸಾರು. ಸೊ ಇದಕ್ಕೆ ನಾವು ಬೇಕಾದ್ರೆ ಹೆಸರು ಕಾಳು ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು, ಟೇಸ್ಟ್ ಇದು ಚೆನ್ನಾಗಿರುತ್ತೆ.
ಸೊ ಮೈಲ್ಡಾಗಿರುತ್ತೆ ಉಪ್ಸಾರು, ತುಂಬ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ಸೊ ಒಂದೊಂದು ಸತಿ ನನ್ನ ಮಗನೂ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ, ಒಂದೊಂದು ಸತಿ ಬೇಡ ಅಂತಾನೆ, ಅವ್ನಿಗೆ ಮೊಸರು ಹಾಕ್ಬಿಟ್ಟು ಕೊಡ್ತೀನಿ. ಸೊ ಮುಂಚೆ ನನ್ನ ಹಸ್ಬೆಂಡ್ ತಿಂತಾ ಇರಲಿಲ್ಲ, ಈಗ ಅವ್ರ ಅಮ್ಮನಿಗೋಸ್ಕರ ಅವಾಗವಾಗ ಮಾಡ್ತೀನಲ್ವ, ಇವಾಗ ತಿಂದೇ ತಿಂತಾರೆ. ಸೊ ಇದು ಪ ಏನು ಚಟ್ನಿಗೆ ಪಲ್ಯಕ್ಕೆ ಎಲ್ಲದಕ್ಕೂ ನಾನು ರೆಡಿ ಮಾಡಿಕೊಂಡಿದ್ದೀನಿ. ಚಟ್ನಿಗೆ ಒಂಚೂರು ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಹುಣಸೆಹಣ್ಣು ಮತ್ತು ಬೇಯಿಸ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿನ ಸೈಡಲ್ಲಿ ಎತ್ತಿಕೊಂಡಿದ್ದೀನಿ. ಮತ್ತು ಒಂಚೂರು ಹುಣಸೆ ಹುಣಸೆ ಹಣ್ಣಿನ ರಸನ ಕೂಡ ನೆನೆಸಿಟ್ಕೊಂಡಿದ್ದೀನಿ. ನೀರಿಗೆ ನಾವು ಹುಣಸೆ ಹಣ್ಣಿನ ರಸ ಹಾಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ. ಮತ್ತು ನೋಡಿ, ಇದಕ್ಕೆ ಸ್ವಲ್ಪ ಬೇಳೆ ಮತ್ತು ಹೀರೆಕಾಯಿನ ಕೂಡ ಹಾಕ್ಕೊತಾ ಇದ್ದೀನಿ ಚಟ್ನಿಗೆ, ಜೊತೆಗೆ ಸ್ವಲ್ಪ ಕಲ್ಲುಪ್ಪು ಇಟ್ಕೊಂಡಿದ್ದೀನಿ. ಸೊ ಇಷ್ಟೇ ಉಪ್ಸಾರು ಚಟ್ನಿ ರೆಡಿ ಆಗುತ್ತೆ. ಸೊ ನಾನು ಇದನ್ನು ಸಾರಿ ಇದರಲ್ಲಿ ನಾನು ಜೀರಿಗೆನ ಆ್ಯಡ್ ಮಾಡ್ಕೊಂಡಿದ್ದೆ. ಜೀರಿಗೆ ಹಾಕಿ ಮಾಡೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಇದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಆದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ವಿತೌಟ್ ಜೀರಿಗೆ ಯಾರೆಲ್ಲ ಮಾಡಲ್ಲ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದನ್ನು ಗ್ರೈಂಡ್ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ನೀರೇನು ಹಾಕೊಳ್ಳೋ ಅವಶ್ಯಕತೆ ಏನು ಬೇಡ, ತಿಕ್ಕಾಗಿದ್ರೇ ಚಟ್ನಿ ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಒಂಥರ ಪೇಸ್ಟ್ ಟೈಪ್ ಬಂದ್ರೇ ಚಟ್ನಿಗೆ ಚೆನ್ನಾಗಿರುತ್ತೆ. ಮತ್ತು ಈ ಚಟ್ನಿನ ನಾವು ಬೇಕಂದರೆ ಸೌತೆಕಾಯಿ ಮತ್ತು ಸೀಬೆಕಾಯಿ ಅಂಥವಕ್ಕೆಲ್ಲ ನಾವು ಹಾಕ್ಕೊಂಡು ತಿನ್ಬೋದು, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸೂಪರಾಗಿತ್ತು ಉಪ್ಸಾರು ಚಟ್ನಿ. ನಮ್ಮ ಅತ್ತೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಪ್ರೀವಿಯಸ್ ವೀಡಿಯೋನ ಹೇಳಿ ಹೇಳಿರೋ ಹಾಗೆ ನಾನು ನಮ್ಮಮ್ಮ ಮಾಡೋ ಸ್ಟೈಲ್ನಲ್ಲೇ ನಾನು ಮಾಡೋದು. ಯಾಕಂತಂದರೆ ಮದುವೆ ಆಗಿ ಹೊಸದ್ರಲ್ಲಿ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಿದ್ದೆ, ಮಮ್ಮಿ ಅದು ಹೇಗೆ ಮಾಡೋದು, ಇದು ಹೇಗೆ ಮಾಡೋದು ಅಂತ ಹೇಳಿ. ಸೊ ಹಾಗಾಗಿ ನನಗೆ ಇವಾಗೆಲ್ಲ ಅವ್ರು ಮಾಡೋ ಸ್ಟೈಲಲ್ಲೇ ನನಗೆ ಅಡುಗೆಗಳು ಬರೋದು. ಸೊ ಇನ್ನು ನೋಡಿದೆ ಸಕ್ಕತ್ತಾಗಿ ಬೆಂದಿದೆ. ಇಷ್ಟೇ, ಏನೊಂದು ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ. ಹೀರೆಕಾಯಿನ ಬೇಗ ಬೇಯಿಸೋ ನೆಸೆಸಿಟಿ ಇರಲ್ಲ. ಸೊ ಇವಾಗ ಇದನ್ನು ಬಸ್ಕೋಬೇಕಷ್ಟೆ. ನೋಡಿ, ನನಗೆ ನಾನು ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, because ಬೇಳೆ ನೀರು ಕಮ್ಮಿ ನೀರಿದ್ರೇ ಅದು ಟೇಸ್ಟ್ ಚೆಂದ. ನಾನು ಜಾಸ್ತಿ ನೀರು ಹಾಕೋಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಬಸ್ತಿಕ್ಕೊಂಡಿದ್ದೀನಿ. ಬೇಕಂದರೆ ನಿಮ್ಗೆ ಇನ್ನೂ ಬಾಯ್ಲ್ ಮಾಡ್ಕೋಬೇಕು ಅಂತಿದ್ರೆ ಬೇಕಾದ್ರೆ ಇನ್ನೂ ಬೇಯಿಸ್ಕೊಳ್ಳಿ. ಇಷ್ಟಿದ್ರೆ ಸಾಕಾಗತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಅದು ಬೇಳೆ ಎಲ್ಲ ಬಾಯಿ ಬಾಯಿಗೆ ಸಿಕ್ಕಬೇಕು, ಆವಾಗಲೇ ಒಂಥರ ರುಚಿ. ಸೊ ಇವಾಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಕೆಲವರು ಒಗ್ಗರಣೆ ಮಾಡ್ಕೊಳ್ಳಲ್ಲ, ಹಾಗೆ ತಿಂತಾರೆ. ಸೊ ಒಗ್ಗರಣೆ ಮಾಡ್ಕೊಂಡು ತಿಂದರೆ ಅದು ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸೊ ಅರ್ಜೆಂಟಾಗಿ ಮಾಡ್ಕೊಳ್ಬೇಕು, ಟೈಮ್ ಇಲ್ಲ ಒಗ್ಗರಣೆ ಹಾಕೊಳ್ಳೋಕೆಲ್ಲ ಅಂತ ಹೇಳಿದ್ರೆ ಹಾಗೇನೂ ಸಹ ತಿನ್ಬೋದು. ಸೊ ಉಪ್ಸಾರು ಒಂಥರ ಹೆಂಗೆ ಅಂತ ಅಂದರೆ ಒಂಥರ ಕ್ವಿಕ್ ಆ್ಯಂಡ್ ಈಸಿ, ಸಖತ್ತಾಗಿರುತ್ತೆ ಟೇಸ್ಟು. ಏನಾದ್ರು ಹುಷಾರಿಲ್ಲ, ಬಾಯಿ ಕೆಟ್ಟಿದೆ ಅನ್ನೋ ಟೈಮಲ್ಲೂ ಕೂಡ ಚಟ್ನಿ ಹಾಕ್ಕೊಂಡು ಬಿಸಿ ಬಿಸಿ ಮುದ್ದೆನೋ ಅನ್ನನೋ ಮಾಡ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಯಾರಿಗೆ ಇಷ್ಟ ಆಗಲ್ಲ ಉಪ್ಸಾರು? ಈಗಿನ ಜನ್ರೇಷನ್ನವ್ರಿಗೆ ಇಷ್ಟ ಆಗಲ್ವೇನೋ ಗೊತ್ತಿಲ್ಲ, ಬಟ್ ಮುಂಚೆ ಬಿಫೋರ್ ಮ್ಯಾರೇಜ್ ನನಗೂ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಅದು ಹೋಗ್ತಾ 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 ಅದು ಟೇಸ್ಟ್ ಅನುಭವಿಸೋರ್ಗೆ ಗೊತ್ತಾಗುತ್ತೆ ಅದು ರುಚಿ ಎಷ್ಟು ಚೆಂದ ಅಂತ.
ಅಷ್ಟೇ. ಅದು ಹೇಗೆ ಅಂತಂದರೆ ಒಬ್ಬರು ಮಾಡಿಕೊಟ್ರೆ ತಿನ್ನೋಕ್ಕೆ ಕಷ್ಟ. ಸೊ ನಾವು ಹೇಗೆ ಮಾಡ್ತೀವಿ ಕೇಳಿಕೊಂಡು ಮಾಡಿಕೊಂಡು ನನ್ನ ಟೇಸ್ಟ್ ನಾನು ಸಾರಿ ನಾನು ಮಾಡೋದು ಟೇಸ್ಟ್ ನನಗೆ ಇಷ್ಟ ಆಗಿ ನಾನು ಉಪ್ಸಾರನ್ನ ಇತ್ತೀಚೆಗೆ ಲೈಕ್ ಮಾಡ್ತಾಯಿದ್ದೀನಿ. ಸೊ ಅವಾಗವಾಗ ಮಾಡ್ತಾ ಇರ್ತೀನಿ, ನಮ್ಮ ಅತ್ತೆಗೂ ಇಷ್ಟ ಆಗುತ್ತಲ್ವ, ಸೊ ಅವಾಗವಾಗ ಮಾಡ್ತಾ ಇರ್ತೀನಿ. ಮತ್ತು ಆ ಚಟ್ನಿನೂ ಅಷ್ಟೇ, ಇವಾಗ ಆಗಿರೋ ಚಟ್ನಿ ನಾವು ಇದನ್ನು ಬೇಕಾ ಟೂ ಟು ತ್ರೀ ಟೈಮ್ಸ್ನ ಯೂಸ್ ಮಾಡ್ಕೋಬೋದು, ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು, ಏನೂ ಆಗೋಲ್ಲ, ಕೆಡಲ್ಲ, ಏನೂ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಪಲ್ಯಕ್ಕೆ ಸಾಸಿವೆ, ಕರಿಬೇವು ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಗ್ರೀನ್ ಚಿಲ್ಲಿನ ಯೂಸ್ ಮಾಡ್ತಾಯಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋದ್ರಿಂದ ಆ್ಯಂಡ್ ಸ್ವಲ್ಪ ಖಾರನೂ ಬರುತ್ತೆ, ಆಗಲ್ಲ ತಿನ್ನೋಕ್ಕಾಗಲ್ಲ ಅಂಥೇಳಿ. ಮತ್ತು ಇಲ್ಲೊಂದು ಎರಡು ಮೀಡಿಯಮ್ ಸೈಜ್ ಆನಿಯನ್ನು ಕೂಡ ಹಚ್ಕೊಂಡಿದ್ದೀನಿ. ಸೊ ಎಲ್ಲ ಹಾಕಿ ಒಂದು ಈ ಒಂದು ಚಿಟಿಕೆ ಉಪ್ಪು ಹಾಕ್ಕೊತೀನಿ, because ಪಲ್ಯಕ್ಕೆ ಆಲ್ರೆಡಿ ಹಾಕಿರ್ತೀವಲ್ಲ, ಸುಮ್ಮನೆ ಒಂಚೂರು ಈರುಳ್ಳಿಗೆಲ್ಲ ಒಂದು ಫ್ಲೇವರ್ ಚೆನ್ನಾಗಿರಲಿ, ರುಚಿ ಸಿಗಲಿ ಈರುಳ್ಳಿಗೂ ಅಂತ ಹೇಳಿ ನಾನಿಲ್ಲಿ ಒಂಚೂರು ಉಪ್ಪು ಹಾಕ್ಕೊತಾ ಇದ್ದೀನಿ. ಸಾರಿ ಸೌಂಡು, ನನ್ನ ಮಗ ಆಟಾಡ್ತಾ ಇದ್ದಾನೆ. ಸೊ ಅವನ್ನ ಹಿಡ್ಕೊಂಡು ವೀಡಿಯೋ ಮಾಡೋದು, ವಾಯ್ಸ್ ಓವರ್ ಕೂಡ ತುಂಬಾ ಕಷ್ಟ. ಸೊ ಚಿಕ್ಕ ಚಿಕ್ಕ ಮಕ್ಳು ಹಿಡ್ಕೊಂಡು ಯೂಟ್ಯೂಬ್ ವೀಡಿಯೋ ಶೂಟ್ ಮಾಡೋರಿಗೆ ಆ ಕಷ್ಟ ಏನು ಅಂತ ಗೊತ್ತಿರುತ್ತೆ. ಬಟ್ ಸ್ಟಿಲ್ ನಾವು ಏನೋ ಒಂದು ನಮ್ಮಲ್ಲಿರೋ ಒಂದು ಟ್ಯಾಲೆಂಟ್ ಆಗಿರ್ಬೋದು, ಇಲ್ಲ ಇದೆಲ್ಲ ನಮಗೊಂದು ಇಷ್ಟಪಟ್ಟಿನೇ ನಾವು ಮಾಡೋದು. ಸೊ ನಿಮ್ಮ ಸಪೋರ್ಟ್ ಕೂಡ ನಮ್ಗೆ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ like, share and comment, and don't forget to subscribe to my channel. Subscribe ಮಾಡಿಕೊಂಡು ಫುಲ್ ವೀಡಿಯೋನ ನೋಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಹೌಸ್ ವೈಫ್ ಅಂತ ಬಂದರೆ ಬರೀ ಅಡುಗೆ ಮಾಡೋದು, ಕಸ ಗುಡಿಸೋದು, ಮನೆ ಒರೆಸೋದು ಇಷ್ಟೇ ಅಲ್ಲ ನಮ್ಮ ಜೀವನ. ಸೊ ನಮಗೂ ಒಂದು ಫ್ರೀ ಟೈಮ್ ಅನ್ನೋದು ಬೇಕು. ಇತ್ತೀಚೆಗಂತೂ ಆ ಟೈಮ್ ಅನ್ನೋದೇ ಇಲ್ಲ. ನಾನಂತೂ ಆ ಟೈಮ್ ನೋಡಿ ತುಂಬ ದಿನಗಳೇ ಆಗೋಯಿತು. ಅದು ಅಲ್ಲದೆ ನಾನು ನಿನ್ನೆಯಿಂದ ನನ್ನ ಮಗನಿಗೆ ಬೇರೆ ಸ್ವಲ್ಪ ಹುಷಾರಿಲ್ಲ, ತುಂಬ ಕ್ರ್ಯಾಂಕಿ ಮೂಡಲ್ಲಿದ್ದಾನೆ. ಸೊ ಹಾಗಾಗಿ ನಾನು ಸ್ವಲ್ಪ ಇವತ್ತು ವೀಡಿಯೋ ಪೋಸ್ಟ್ ಮಾಡೋದು ತುಂಬ ಡಿಲೇ ಆಯಿತು. ಇವತ್ತು ನಾನೇನು ವೀಡಿಯೋ ಶೂಟ್ ಮಾಡೋಕ್ಕೆ ಆಗಿಲ್ಲ because of my son, because ಅವ್ನಿಗೆ ಹುಷಾರಿಲ್ಲದೆ ಇರೋ ಕಾರಣ ಒಂದು ಸ್ವಲ್ಪ ತುಂಬ ಕ್ರ್ಯಾಂಕಿ ಮೂಡಲ್ಲಿ ಕೈ ಬಿಡ್ತಿಲ್ಲ. ಇದು ನಿನ್ನೆ ಶೂಟ್ ಮಾಡಿರೋಂಥ ವೀಡಿಯೋ ನಾನು ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ತಾಯಿ ಅಂದಮೇಲೆ ಸ್ಯಾಕ್ರಿಸ್ಫ್ಯಾಕ್ಷನ್ ತುಂಬಾ ಇರುತ್ತೆ ಲೈಫಲ್ಲಿ. ನಾವು ಅದನ್ನು ಖುಷಿಯಿಂದ ಎಕ್ಸೆಪ್ಟ್ ಮಾಡ್ಕೋಬೇಕು, ಅದು ಬಿಟ್ಟರೆ ನಮಗೆ ಬೇರೆ ಚಾಯ್ಸ್ ಇಲ್ಲ. ಸೊ ಇವಾಗ ಪಲ್ಯಕ್ಕೆ ನಾನು ತೆಂಗಿನ ತುರಿನ ಹಾಕ್ಕೊತಾ ಇದ್ದೀನಿ. ಸೊ ತೆಂಗಿನಕಾಯಿನೂ ಅಷ್ಟೇ, ನಮ್ಮ ಅತ್ತೆಗೆ ನಾನು ವಾರಕ್ಕೊಂದು ಮೂರು ನಾಲ್ಕು ತೆಂಗಿನಕಾಯಿ ಕೊಡಿಸ್ಬಿಡ್ತೀನಿ, ಕೊಟ್ಬಿಡ್ತೀನಿ. ಅವರು ತುರ್ದು ಕೊಡ್ತಾರೆ ಪಾಪ, because ಅವ್ರು ಸಪ್ರೇಟಾಗೇ ಇರೋದ್ರಿಂದ ಬೆಳ್ಳುಳ್ಳಿ ಬಿಡಿಸ್ಕೊಡ್ತಾರೆ, ತೆಂಗಿನಕಾಯಿನ ತುರ್ದು ಒಂದು ಬಾಕ್ಸಿಗೆ ಹಾಕಿ ಕೊಡ್ತಾರೆ. ಸೊ ನನಗದೆಲ್ಲ ಅವ್ರು ಹೆಲ್ಪ್ ಮಾಡ್ತಿರೋದ್ರಿಂದ ನನಗೂ ಅಷ್ಟೇ ತುಂಬ ಹೆಲ್ಪ್ ಆಗ್ತಾಯಿದೆ. ಇಲ್ಲ ಅಂತಂದರೆ ಏನಾದರೂ ಅವರೆಕಾಯಿ ತಂದಾಗಲೂ ಅಷ್ಟೇ ಬಿಡಿಸ್ಕೊಡ್ತಾರೆ, ಎಳೆದೆಲ್ಲ ಒಂದು ಸೈಡಲ್ಲಿ ಎತ್ತಿಡ್ತಾರೆ, ಬಲ್ತಿರೋ ಕಾಳುಗಳೆಲ್ಲ ಒಂದು ಸೈಡಲ್ಲಿ ಎತ್ತಿಟ್ಟು ಅದರಲ್ಲಿ ಇತ್ಕಿಗೂ ಕೊಡ್ತಾರೆ, ತುಂಬ ಥರ ಸಪೋರ್ಟ್ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲೇ ಇದ್ದು ಆ ಥರ ಸಪೋರ್ಟ್ ಮಾಡ್ಕೊಂಡಿದ್ರೆ ನಮ್ಗೆ ಇನ್ನೂ ಚೆನ್ನಾಗಿರೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, we have to accept the reality. ನಮ್ಮದು ಮನುಷ್ಯಂದು ಜೀವನನೇ ಹೀಗೆ, ಇಲ್ಲದೆ ಇರೋದ್ರ ಬಗ್ಗೆನೇ ಆಸೆ ಜಾಸ್ತಿ ಆಗುತ್ತೆ. But still not a issue, ಅವರು ಅಲ್ಲಿ ಖುಷಿಯಾಗಿದ್ದಾರೆ, ಇಲ್ಲಿ ನಾವು ಖುಷಿಯಾಗಿದ್ದೀವಿ ಅಷ್ಟೇ. ಬಟ್ ಸ್ಟಿಲ್ ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ, ಕನ್ಸನ್ನು ಲವ್ ಅನ್ನೋದು ಇದ್ದೇ ಇರುತ್ತೆ, ಯಾರ ಮೇಲೆ ಇರಲ್ಲ ಅಲ್ವಾ.
ಏನು ಮಾಡೋಕ್ಕಾಗಲ್ಲ. ಬಟ್ ಅವ್ರು ಇಷ್ಟೊಂದೆಲ್ಲ ಹೆಲ್ಪ್ ಮಾಡಿಕೊಡ್ತಾ ಇರೋದ್ರಿಂದ ನನಗೂ ಸ್ವಲ್ಪ ಅಡುಗೆ ಮಾಡೋಕ್ಕೆ ಟೈಮ್ ಸ್ವಲ್ಪ ಸೇವ್ ಆಗ್ತಾಯಿದೆ ಅಂತ ಹೇಳ್ಬೋದು. ಸೊ ಇವಾಗ ಸ್ವಲ್ಪ ಎಲ್ಲ ಕುಕ್, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ, ಬ್ರೌನಿಷ್ ಆಗಿದೆ ಅಂತ ಅಂದಮೇಲೆ ಫೈನಲಾಗಿ ನಾನಿಲ್ಲಿ ಅದು ಬೇಳೆ ಹೀರೆಕಾಯಿನ ಏನು ಬೇಯಿಸ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಹೀರೆಕಾಯಿ ಸ್ವಲ್ಪ ಸಾಫ್ಟಾಗಿರೋದ್ರಿಂದ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ, ಸಾಫ್ಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಸ್ಮ್ಯಾಶ್ ಆಗಿಬಿಡುತ್ತೆ ಅಷ್ಟೇ. ನಾನು ಇದಕ್ಕೇನು ಕೊತ್ತಂಬರಿ ಸೊಪ್ಪು ಅದೆಲ್ಲ ಏನು ಹಾಕಲ್ಲ, ನಂಗೆ ಬಾಯಿ ಬಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಸಿಗಿದ್ರೆ ಇಷ್ಟ ಆಗಲ್ಲ. ಸೊ ನೀವು ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಸೊ ಇಷ್ಟೇ ಸಿಂಪಲ್, ಎಲ್ಲ ರೆಡಿ ಇದ್ದರೆ ಕ್ವಿಕ್ಕಾಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ ಉಪ್ಸಾರು. ಬಟ್ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಿಲ್ಲ. ನನ್ನ ಮಗನಿಗೂ ಹುಷಾರಿ ಹುಷಾರಿಲ್ವಲ್ಲ, ಸ್ವಲ್ಪ ನಂಗೆ ಟೈಮ್ ಆಗಲಿಲ್ಲ ಮಾಡೋಕ್ಕೆ. ನಮ್ಮ ಅತ್ತೆಗಾದರೂ ಹೇಳಬೇಕಿತ್ತು ಮಾಡಿಕೊಡಿ ಅಂತ ಹೇಳಿ, ಬಟ್ ಅವ್ರಿಗೆ ಹೇಳೋದು ಮರ್ತೋಯ್ತು. ಹಾಗೆ ಕುಕ್ ಮಾಡ್ತಾ ಮಾಡ್ತಾ ಸ್ವಲ್ಪ ಟೆನ್ಷನಲ್ಲಿ. ನೋಡಿ ಇದು ನೀರು ನೀರು ನೋಡಿ ಇಷ್ಟೇ ಆಗಿದೆ. ಜಾಸ್ತಿ ನೀರು ಹಾಕ್ಕೊಂಡ್ರು ಅಷ್ಟೇ ಟೇಸ್ಟ್ ಚೆನ್ನಾಗಿರಲ್ಲ. ಇಷ್ಟು ಕ್ವಾಂಟಿಟಿನಲ್ಲಿ ಇರಲಿ, ಅಟ್ಲೀಸ್ಟ್ ನಾವು ಒನ್ ಟೈಮ್ ತಿಂದರೂ ಅಷ್ಟೇ ತೆಳ್ಳಗೆ ನೀರು ಥರ ಇದ್ದರೆ ರುಚಿ ಇರಲ್ಲ. ಇದಕ್ಕೆ ಸ್ವಲ್ಪ ಉಪ್ಸಾರು ಚಟ್ನಿನೂ ಹಾಕ್ಕೊಂಡಿದ್ದೀನಿ, ಲಾಸ್ಟಲ್ಲಿ ಜಾರಲ್ಲಿ ಇರುತ್ತಲ್ವ ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಹುಣಸೆ ರಸನೂ ಕೂಡ ಹಿಂಡ್ಕೊಂಡು ಜಸ್ಟ್ ಒಂದು ಕುದಿ ಬರೋ ತನಕ ಕುದಿಸ್ಬೇಕಾಗತ್ತೆ ಅಷ್ಟೇ. ಜಾಸ್ತಿ ಎಲ್ಲ ಏನು ಮಳ್ಸೋ ಅವಶ್ಯಕತೆ ಇಲ್ಲ, ಅಷ್ಟೇ ಸಿಂಪಲ್ ಆ್ಯಂಡ್ ಈಸಿ ರೆಸಿಪಿ. ನೋಡ್ತಾ ಇರ್ಬೋದು, ಮಧ್ಯಾಹ್ನ ಲಂಚ್ ಮುಗೀತು. Okay, thank you so much for watching. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. Until then take care, bye bye.